Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮಾಡ್ತಾ ಬಂದ್ರು. ನಾವೆಲ್ಲ ಸಹಕಾರ ಸಂಘದ ಅಧ್ಯಕ್ಷರಾಗಿ ಅಧ್ಯಕ್ಷರ ಸಭೆಯನ್ನ ಕರೆದಿರುವಂತ ಸಂದರ್ಭದಲ್ಲಿ ಮುಂದೊಂದು ದಿವಸ ನಬಾರ್ಡ್ನಿಂದ ಫೈನಾನ್ಸ್ ಅನ್ನ ನಿಲ್ಲಿಸ್ಬಿಡ್ಬೋದು, ಅದಕ್ಕೋಸ್ಕರ ನೀವೇನೇನು ಪ್ರಾಥಮಿಕ ಪತ್ತಿನ ಸಹಕಾರ ಸಂಘಗಳಿದ್ದಾವೆ ಅದರಲ್ಲಿ ಸ್ವಂತ ಬಂಡವಾಳವನ್ನ ಹೆಚ್ಚು ಮಾಡ್ಕೋಬೇಕು ನೀವು ಅಂತಕ್ಕಂಥ ಮನವಿಯನ್ನ ಅನೇಕ ಸಂದರ್ಭದಲ್ಲಿ ಸನ್ಮಾನ್ಯ ಮಂಜುನಾಥ್ ಗೌಡರು ಹೇಳ್ತಾ ಬಂದ್ರು.
ನಮ್ಮ ಮಿತ್ರರಾದಂತಹ ಕಸಬಾ ಸಹಕಾರ ಸಂಘದ ಅಧ್ಯಕ್ಷ ಕಾಂತರಾಜ್ ಹೇಳ್ತಿದ್ದ, ಏನ್ ದೊಡ್ಡ ದೊಡ್ಡ 50,000 ಜನ, 25,000 ಜನ ಸೇರ್ತಿದ್ದು ಇದೇನು ಅಂತ. ಇಲ್ಲ, ಇದೊಂದು ಸಾಂಕೇತಿಕ ಪಕ್ಷಾತೀತವಾದಂತಹ ಸಹಕಾರಿ ಚಳವಳಿ ನಮ್ದು. ರೈತರ ಸಮಸ್ಯೆಗಳನ್ನ ಮಾಧ್ಯಮದ ಮೂಲಕ ಮತ್ತು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡುವಂತ ಒಂದು ಸಣ್ಣ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ನಾವು ಈ ವರ್ಷ 1,300 ಕೋಟಿ ಬೆಳೆ ಸಾಲವನ್ನು ಶಿವಮೊಗ್ಗ ಜಿಲ್ಲೆಯ 174 ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮೂಲಕ ಕೊಡಬೇಕು ಅನ್ನುವಂಥದ್ದು ನಮ್ಮ ಒಂದು ಕಾರ್ಯಕ್ರಮ ಯೋಜನೆ. ದುರದೃಷ್ಟವಶಾತ್ ನಮಗೆ ಸುಮಾರು 700 ಕೋಟಿಯಷ್ಟು ಪುನರ್ಧನವನ್ನ, ರಿಫೈನಾನ್ಸ್ ಅನ್ನ ನಬಾರ್ಡ್ನವರು ಬಿಡುಗಡೆ ಮಾಡಬೇಕಾಗಿತ್ತು. ದುರದೃಷ್ಟವಶಾತ್ ನಬಾರ್ಡ್ನ ಪುನರ್ಧನ ಬಿಡುಗಡೆ ಮಾಡುವಂಥದ್ದು ಏಪ್ರಿಲ್ ಅಂತ್ಯದೊಳಗೆ ಅವರು ಸೂಚನೆಯನ್ನ ಕೊಡಬೇಕು, ಒಂದು ಮಿತಿಯನ್ನ ಕೊಡಬೇಕಾಗ್ತದೆ. ಕಳೆದ ವರ್ಷ ನಮಗೆ 600 ಕೋಟಿ ಕೊಡಬೇಕಾಗಿತ್ತು, ಕೇವಲ 285 ಕೋಟಿಯನ್ನು ಡಿಸೆಂಬರ್ ಅಲ್ಲಿ ಬಿಡುಗಡೆ ಮಾಡಿದ್ರು. ಚೇರ್ಮನ್ರು ಮತ್ತು ವ್ಯವಸ್ಥಾಪಕ ನಿರ್ದೇಶಕರಿಗೆ ಮನವಿಯನ್ನು ಮಾಡುವ ಕೆಲಸವನ್ನು ಇಲ್ಲಿಂದ ಪ್ರಾರಂಭ ಮಾಡಿದ್ವಿ ನಾವು. ನಮಗೆ ಗೊತ್ತಿದೆ ನಮ್ಮ ಶಕ್ತಿ, ಸಹಕಾರಿ ಶಕ್ತಿ ನನಗೆ ಚೆನ್ನಾಗಿ ಗೊತ್ತಿದೆ. ಸೇರಿಸಬೇಕು ಅಂದ್ರೆ 1 ಲಕ್ಷ ಜನ ಸೇರಿಸೋದಕ್ಕೂ ಕೂಡ ನಮಗೆ ಸಾಧ್ಯ ಅನ್ನುವಂಥದ್ದು. ಇವತ್ತು ನಾವು ಬರೀ ಸಾಂಕೇತಿಕವಾಗಿ ನಮ್ಮ ಜಿಲ್ಲಾ ಸಹಕಾರ ಬ್ಯಾಂಕಿನ ನೇತೃತ್ವದಲ್ಲಿ ನಮ್ಮ ಜಿಲ್ಲಾ ಸಹಕಾರ ಸಂಘಗಳಿಗೆ ಒಂದು ವಿಶೇಷವಾದ ಹೆಮ್ಮೆ, ಯಾರು ಮಾಡದೇ ಇರುವಂತಹ ಪ್ರಾಮಾಣಿಕವಾದ ಕೆಲಸವನ್ನು ಕಳೆದ 20 ವರ್ಷದಲ್ಲಿ ನಾವು ಮಾಡಿದ್ದೀವಿ. ನಾವು ನೂರಾರು ಲೇವಾದೇವಿಗಾರರು, ಖಾಸಗಿ ಬಡ್ಡಿ ಕೊಡುವಂತ ಜನರನ್ನ ನಾವು ಮಟ್ಟ ಹಾಕಿದ್ವಿ. ನಾವು ಅವೆಲ್ಲವನ್ನು ತಂದು ಪ್ರತಿಯೊಬ್ಬ ರೈತರು, ಜಿಲ್ಲೆಯಲ್ಲಿರುವ 1.5 ಲಕ್ಷದಷ್ಟು ರೈತರಲ್ಲಿ ಸುಮಾರು 1,10,000 ಅಷ್ಟು ರೈತರಿಗೆ ನಾವು ಜಿಲ್ಲಾ ಬ್ಯಾಂಕಿನ ಸಾಲ ಕೊಟ್ಟಿದ್ದೀವಿ. ಅಂದ್ರೆ ನಮ್ಮದಿರೋದು ಕೇವಲ 28 ಶಾಖೆಗಳು, 174 ಪ್ರಾಥಮಿಕ ಸಹಕಾರ ಸಂಘಗಳು. ಜಿಲ್ಲಾದ್ಯಂತ ಕಮರ್ಷಿಯಲ್ ಬ್ಯಾಂಕ್ ಇರುವಂತದ್ದು 300ಕ್ಕಿಂತ ಹೆಚ್ಚು ಶಾಖೆಗಳಿದ್ದಾವೆ. ಅಂದ್ರೆ ಹೆಚ್ಚಿನ ರೈತರಿಗೆ ಸಾಲ ಕೊಟ್ಟಿದ್ದಾರೆ. ಇದನ್ನ ಸರ್ಕಾರ ನಡೆಸುವಂತವರು ಅರ್ಥ ಮಾಡ್ಕೊಳ್ಳದೆ ಹೋದ್ರೆ, ಸಹಕಾರಿ ಕ್ಷೇತ್ರ ಮುಟ್ಟಿಸದೆ ಹೋದ್ರೆ ಮತ್ತೆ ಆ ಕೆಲಸವನ್ನು ಅನಿವಾರ್ಯವಾಗಿ ನಾವು ಮಾಡಬೇಕಾದಂತ ಸಂದರ್ಭ ಬಂದಿದೆ. ನಾನಿವತ್ತು ಏನ್ ಪ್ರತಿಭಟನೆಯ ಮೂಲಕ ನಿಮ್ಮೆಲ್ಲರ ಸಹ ಒತ್ತಾಯದ ಮೇಲೆ ನಾವು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಕೇಂದ್ರ ಸರ್ಕಾರಕ್ಕೆ, ನಬಾರ್ಡ್ಗೆ ಮನವಿಯನ್ನು ಕೊಡ್ತಾ ಇದ್ವಿ. ಪ್ರತಿಭಟನಾ ವರದಿಯನ್ನು ಏನ್ ಕೊಡ್ತಾ ಇದ್ವಿ ನಾವು, ಅದನ್ನ ಈ ರಾಜ್ಯದ 28 ಲೋಕಸಭಾ ಸದಸ್ಯರಿಗೂ ಕಳಿಸ್ಕೊಡ್ತೀವಿ, ರಾಜ್ಯಸಭಾ ಸದಸ್ಯರು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಶಾಸಕರಿಗೂ ಕೂಡ ಇದನ್ನ ತಲುಪಿಸೋದು ಕೆಲಸ ಮಾಡ್ತೀವಿ. ನಾವು ಯಾವ ತರದಲ್ಲಿ ನಮಗೆ ಬೆಂಬಲವನ್ನು.